ಿರಿಯಲ್ಲಿ ಖೋಟಾ ನೋಟು ಚಲಾವಣೆಗೆ ಯತ್ನ ಮಧುಗಿರಿ ಪಟ್ಟಣದ ವಿ ಆರ್ ಎಸ್ ಟಿ ಮೊಬೈಲ್ ಅಂಗಡಿಯಲ್ಲಿ ಯತ್ನ ಮೊಬೈಲ್ ಖರೀದಿಗೆ ಬಂದಿದ್ದ ಮೂವರು ಹುಡುಗರು ಹತ್ತು ಸಾವಿರದ ಐನೂರು ಬೆಲೆಯ ಮೊಬೈಲ್ ಖರೀದಿ ಮಾಡಿದ್ದ ಯುವಕರು ಐನೂರು ರೂಪಾಯಿ ಮುಖ ಬೆಲೆಯ ಇಪ್ಪತ್ತೊಂದು ನೋಟು ನೀಡಿದ್ದ ಯುವಕರು ನೋಟುಗಳನ್ನ ಪರಿಶೀಲಿಸಿದಾಗ ಖೋಟಾ ಎಂದು ತಿಳಿದು ಬಂದಿದೆ ಈ ಬಗ್ಗೆ ಹುಡುಗರನ್ನ ವಿಚಾರಿಸಿದಾಗ ಸ್ಥಳದಿಂದ ಪರಾರಿಯಾಗಿದ್ದಾರೆ ಮೊಬೈಲ್ ಅಂಗಡಿ ಮಾಲೀಕ ನೋಟುಗಳನ್ನ ಪೊಲೀಸರಿಗೆ ಒಪ್ಪಿಸಿ ದೂರು ನೀಡಿದ್ದಾರೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ ಸ್ಯಾಮ್ಸಂಗ್ ಪ್ರಮೋಟರ್ ಏನಂತಂದ್ರೆ ಮೊಬೈಲ್ ಪರ್ಚೇಸ್ ಮಾಡಬೇಕು ಅಂತ ಬಂದರು ನಾನು ಅವರು ಅವ್ರಿಗೆ ನೋಟೆಲ್ಲ ತಗೊಂಡು ಎಲ್ಲ ಚೆಕ್ ಮಾಡಿ ನೋಡಿದ್ರೆ ಅದು ನಕಲಿ ನೋಟು ಅಂತ ಅವ್ರಿಗೆ ಡೌಟ್ ಬಂತು ನನಗೆ ಐದು ನಿಮಿಷಕ್ಕೆ ಫೋನ್ ಮಾಡಿದ್ರು ಫೋನ್ ಮಾಡಿ ನಾನು ಐದು ಇಲ್ಲಿದ್ದೆ ಇದ್ದಾಗ ನನಗೂ ಕನ್ಫರ್ಮ್ ಆಯ್ತು ಅದು ನಕಲಿ ನೋಟೆ ನಿನ್ಗೆ ಯಾರು ಕೊಟ್ಟಿದ್ದು ಇದನ್ನ ಅಂತಂದೇಳಿ ಕೇಳಿದಾಗ ಅವನು ಬಾಯಿ ಬಿಡ್ದಲೆ ಸುಮ್ಮನೆ ಆಚೆಗೆ ಹೋಗ್ಬಿಟ್ಟ ಸೊ ನಾವು ಇದನ್ನು ಭಾಳಷ್ಟು ಪ್ರಯತ್ನ ಮಾಡಿದ್ವಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಬಂದರು ಇದಕ್ಕೆ ಅವರು ಮೊಬೈಲ್ ತೊಗೊಂಡು ಹೋಗಕ್ಕೆ ಬಂದ್ರೆ ನೋಟ್ ತೊಗೊಂಡು ಹೋಗಕ್ಕೆ ಬಂದರೆ ಗೊತ್ತಾಗಲಿಲ್ಲ ಅಷ್ಟೊತ್ತಿಗೆ ನಾನು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದೆ ಅವರು ಬಂದರು ಅಷ್ಟೊತ್ತಿಗೆ ಅವ್ನು ನಾಪತ್ತೆ ಆಗ್ಬಿಟ್ಟು ಪೊಲೀಸರು ಅವರಿಂದ ಬಿದ್ದರು ಇದು ಮೇಡಮ್ ಅವ್ರ ಫಸ್ಟ್ ಇನ್ಫಾರ್ಮೇಶನು ಅವ್ರು ಕೊಡ್ತಾರೆ ಯಾವ ರೀತಿ ಆಯಿತು ಈ ಸಂದರ್ಭ ಅಂತ ಹೇಳ್ತಾರೆ ನೋಡಿ ಸರ್ ಸರ್ ಆ್ಯಕ್ಚುಲಿ ನಾವು ಮದುವೆ ನನಸು ರೇಖಾ ಅಂತ ಬೈಲು ಬಸವೇಶ್ವರ ಎಂಟರ್ಪ್ರೈ ಅಂಗಡಿಯಲ್ಲಿ ನಾನು ಸ್ಯಾಮ್ಸಂಗ್ ಆಗಿ ವರ್ಕ್ ಮಾಡ್ತಿರೋದು ಆ್ಯಕ್ಚುಲಿ ನಿನ್ನೆ ಸಾಯಂಕಾಲ ಇದೇ ಟೈಮ್ಸ್ ಒಂದು ಆರು ಆರಿಂದ ಆರೂವರೆ ಅನಿಸುತ್ತೆ ನಾವು ಆ ಟೈಮಲ್ಲಿ ಒಂದು ಮೂರು ಜನ ಹುಡುಗರು ಬಂದು ಅಕ್ಕ ನಮಗೆ ಕಡಿಮೆ ಪ್ರೈಸಲ್ಲಿ ಒಂದು ಫೈ ಜಿ ಫೋನ್ ಬೇಕು ಅಂತ ಹೇಳಿಬಿಟ್ಟು ಬಂದರು ಸೊ ನಮ್ಮ ಅಂಗಿನಲ್ಲಿರೋಂಥ ಕಡಿಮೆ ಪ್ರೈಸಿಂದ ಅಮೌಂಟ್ ಮೊಬೈಲ್ಸ್ ಎಲ್ಲನೂ ನಾನು ತೆಗೆದಿಟ್ಟೆ ಅದರಲ್ಲಿ ಅವರು ನೋಡಿ ಇದು ಫೋನು ಆ ಫೋನ್ನ ಸೆಲೆಕ್ಟ್ ಮಾಡಿದ್ರು ಹತ್ತುವರೆ ಸಾವಿರ ರೂಪಾಯಿಗೆ ನಾನು ವಿತ್ ಆಫರ್ ಮಾಡಿಕೊಡ್ತೀನಿ ಅಂತ ಹೇಳಿದೆ ಸರಿ ಆಯಿತು ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಇದೆ ಇನ್ನು ಐದು ಸಾವಿರ ರೂಪಾಯಿ ಇನ್ನು ಇನ್ನೂ ಐನೂರು ರೂಪಾಯಿನ ನಾನು ಡ್ರಾ ಮಾಡ್ಕೊಂಡು ಬರ್ತೀನಿ ಅಂತ ಹೋದರು ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಐದು ನಿಮಿಷ ಆದಮೇಲೆ ಅವರು ಕರೆಕ್ಟಾಗಿ ಹತ್ತುವರೆ ಸಾವಿರ ರೂಪಾಯಿ ತೊಗೊಂಡು ಬಂದು ಅವರು ನಾನು ಎಣಿಸ್ತೀನಿ ನಾನು ಎಣಿಸ್ತೀನಿ ಅಂತ ಹೇಳ್ತಾರೆ ಕೊಡಿಲಿ ನಾನು ಎಣಿಸ್ತೀನಿ ಅಂತ ಹೇಳಿ ಇಸ್ಕೊಂಡು ನೋಡಿದಾಗ ಎಲ್ಲ ಫೇಕ್ ನೋಟ್ ಆಗಿತ್ತು ಸರ್ ಯಾಕಂದರೆ ನಾವು ಡೈಲಿ ನೋಟ್ಗಳ್ನ ಎಣಿಸ್ತಿರ್ತೀವಲ್ಲ ಗೊತ್ತಿರುತ್ತೆ ಒರಿಜಿನಲ್ ನೋಟ್ ಯಾವುದು ಡೂಪ್ಲಿಕೇಟ್ ನೋಟ್ ಯಾವುದು ಅದೆಲ್ಲ ಒಂಥರ ಜರಾಕ್ಸ್ ಮಾಡಿರೋ ಥರ ಇತ್ತು ಒಂದು ಫಾರ್ಮೇಟಲ್ಲಿ ಇರಲಿಲ್ಲ ಸೊ ಹಾಗಾಗಿ ನನಗೆ ಡೌಟ್ ಬಂತು ನಮ್ಮ ಸರ್ಗೆ ಕಾಲ್ ಮಾಡ್ತಾನೆ ನಾನು ವಿತ್ ಇನ್ ಫೈವ್ ಮಿನಿಟ್ಸ್ ಅವ್ರು ಬಂದರು ಅದನ್ನು ಕನ್ಫರ್ಮ್ ಮಾಡಿಕೊಂಡು ಹುಡುಗರನ್ನ ಕೇಳಿದ್ರು ಎಲ್ಲಿಂದ ಬಂತು ಇದು ನೋಟು ನಿಮಗೆ ಏನು ಅಂತೆಲ್ಲ ಕೇಳಿದ್ರು ಅವಾಗ ಅವರು ಸ್ವಲ್ಪ ನರ್ವಸ್ ಆಗಿ ಅಲ್ಲಿಂದ ಅವರು ಹೋಗಿ ಬಿಡ್ರಸ್